ಬನ್ನಿ ನಮ್ಮೂರ ತಾಲೂಕಾ ಸಾಹಿತ್ಯ ಸಮ್ಮೇಳನಕ್ಕೆ. ಶನಿವಾರ ಮುದ್ದೇಬಿಹಾಳ ತಾಲೂಕಾ 5ನೇ ಸಾಹಿತ್ಯ ಸಮ್ಮೇಳನ ಬೈಕ್ ರ್ಯಾಲಿ. ಫೆಬ್ರವರಿ 15 ಶನಿವಾರರಂದು ನಡೆಯಲಿರುವ ಮುದ್ದೇಬಿಹಾಳ ತಾಲೂಕಾ 5ನೇ ಸಾಹಿತ್ಯ ಸಮ್ಮೇಳನಕ್ಕೆ ಮುದ್ದೇಬಿಹಾಳ ಪಟ್ಟಣ ಸಜ್ಜಾಗಿದೆ. ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಪಟ್ಟಣದಲ್ಲಿಯ ವಿದ್ಯುತ್ ಕಂಬಗಳಿಗೆ ಅರಿಶಿನ ಕುಂಕುಮದ ನಾಡಧ್ವಜ ಬಟ್ಟೆಯಿಂದ ಅಲಂಕೃತಗೊಂಡು ಮುದ್ದೇಬಿಹಾಳ ಪಟ್ಟಣ ನಾಡಧ್ವಜದಿಂದ ಕಂಗೊಳಿಸುತ್ತಿದೆ. ಶನಿವಾರ ಬೆಳಗ್ಗೆ 7:30ಕ್ಕೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುವ ವೇದಿಕೆಯ ಮುಂದೆ ರಾಷ್ಟ್ರ ಧ್ವಜಾರೋಹಣ, ನಾಡ ಧ್ವಜಾರೋಹಣ, ಪರಿಷತ್ತಿನ ಧ್ವಜಾರೋಹಣ ನಡೆಯಲಿದೆ. ಸಮ್ಮೇಳನದ ಪ್ರಧಾನ ವೇದಿಕೆಗಳ ಉದ್ಘಾಟನೆ ಜರುಗಲಿದೆ. ಬೆಳಗ್ಗೆ 8:30ಕ್ಕೆ ನಾಡದೇವಿ ಭುವನೇಶ್ವರಿ ಹಾಗೂ ಸಮ್ಮೇಳನ ಅಧ್ಯಕ್ಷರಾದ ಅಶೋಕ್ ಮಣಿ ಅವರ ಭವ್ಯ ಮೆರವಣಿಗೆ ಪಟ್ಟಣದ ಶ್ರೀ ಬನಶಂಕರಿ ದೇವಾಲಯದಿಂದ ಬಸವೇಶ್ವರ ವೃತ್ತ ಮಾರ್ಗವಾಗಿ ವಿಬಿಸಿ ಸಿದ್ದೇಶ್ವರ ವೇದಿಕೆಯವರೆಗೆ ಭವ್ಯವಾಗಿ ಮಾಡಲಾಗುತ್ತಿದ್ದು, ಮೆರವಣಿಗೆಯಲ್ಲಿ ವಿವಿಧ ಕಲಾ ತಂಡಗಳು, ಶಾಲಾ ವಿದ್ಯಾರ್ಥಿಗಳು, ಸಾಹಿತಿಗಳು, ಪಟ್ಟಣದ ಯುವ ಸಮೂಹ, ನಾಗರಿಕರು ಭಾಗವಹಿಸಲಿದ್ದಾರೆ. ಬೆಳಗ್ಗೆ 10:30ಕ್ಕೆ ಸಮ್ಮೇಳನದ ಉದ್ಘಾಟನೆ. ಮೊದಲ ಗೋಷ್ಠಿ ವಚನಗೋಷ್ಠಿ 12:30ರಿಂದ ಮಧ್ಯಾಹ್ನ 2ರವರೆಗೆ ನಡೆಯಲಿದ್ದು ಹಾಗೂ ಈ ವೇಳೆ ವಿವಿಧ ಲೇಖಕರ ಪುಸ್ತಕಗಳ ಲೋಕಾರ್ಪಣೆ ನಡೆಯಲಿದೆ. ಸಮ್ಮೇಳನದ ಎರಡನೇ ಗೋಷ್ಠಿ ಕವಿಗೋಷ್ಠಿ ಮಧ್ಯಾಹ್ನ 2ರಿಂದ 4 ಗಂಟೆಯವರೆಗೆ. ಮೂರನೆಯ ಗೋಷ್ಠಿ ಜಾನಪದ ಗೋಷ್ಠಿ ಹಾಗೂ ವಿವಿಧ ಲೇಖಕರ ಪುಸ್ತಕ ಲೋಕಾರ್ಪಣೆ ಸಾಯಂಕಾಲ 4ರಿಂದ 5:30ರವರೆಗೆ ನಡೆಯಲಿದೆ. ಕರ್ನಾಟಕ ಸುವರ್ಣ ಸಂಭ್ರಮದ 50ರ ನಿಮಿತ್ತ ಕಸಾಪದಿಂದ ವಿಶೇಷ ಗೌರವ ಪುರಸ್ಕಾರ ಸಾಯಂಕಾಲ 5:30ರಿಂದ ಸಾಯಂಕಾಲ 6:15ರವರೆಗೆ ನಡೆಯಲಿದೆ. ಸಾಯಂಕಾಲ 6:15ರಿಂದ 6:30ರವರೆಗೆ ಬಹಿರಂಗ ಅಧಿವೇಶನ, ಸಾಯಂಕಾಲ 6:30ರಿಂದ ಸಾಯಂಕಾಲ 7ರವರೆಗೆ ಸಮಾರೋಪ ಸಮಾರಂಭ, ರಾತ್ರಿ 7 ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಹಾಸ್ಯ ಕಲಾವಿದರಾದ ಸುಧಾ ಬರ್ಗೂರ್, ನರಸಿಂಹ ಜೋಶಿ ಮಾಮನಿ ಹಾಗೂ ಜಾನಪದ ಗಾಯಕ ಶಬೀರ್ ಡಾಂಗೆ ಹಾಗೂ ಸ್ಥಳೀಯ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
5ನೇ ತಾಲೂಕಾ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಶುಕ್ರವಾರ ಸಾಯಂಕಾಲ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಿಂದ ಬೈಕ್ ರ್ಯಾಲಿಗೆ ಚಾಲನೆಯನ್ನು ನೀಡಲಾಯಿತು. ಬೈಕ್ ರ್ಯಾಲಿ ಮೂಲಕ ಪಟ್ಟಣದಲ್ಲಿ ಪ್ರಮುಖರಲ್ಲಿ ಸಂಚರಿಸಿ ಶನಿವಾರ ನಡೆಯುವ ಸಮ್ಮೇಳನದ ಕುರಿತು ಜಾಗೃತಿಯನ್ನ ಮೂಡಿಸಲಾಯಿತು. ರ್ಯಾಲಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಕನ್ನಡ ಅಭಿಮಾನಿಗಳು, ಸಾಹಿತಿಗಳು, ಬರಹಗಾರರು ಪಾಲ್ಗೊಂಡಿದ್ದರು. ಶನಿವಾರ ನಡೆಯುವ 5ನೇ ತಾಲೂಕಾ ಸಾಹಿತ್ಯ ಸಮ್ಮೇಳನದಲ್ಲಿ ಮುದ್ದೇಬಿಹಾಳ ಪಟ್ಟಣದ ಸರ್ವ ನಾಗರಿಕರು ಪಾಲ್ಗೊಳ್ಳಬೇಕಿದೆ. ಸರ್ವ ನಾಗರಿಕರು ಪಾಲ್ಗೊಳ್ಳುವ ಮೂಲಕ ಕನ್ನಡಾಂಬೆಯ ತೇರನ್ನ ಎಳೆಯಬೇಕಿದೆ. 5ನೇ ತಾಲೂಕಾ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಮುದ್ದೇಬಿಹಾಳ ತಾಲೂಕಿನ ಎಲ್ಲಾ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಲಾಗಿದೆ.